Welcome to my channel. ನಮಸ್ತೆ ಎಲ್ಲರಿಗೂ. ಕುರುವತ್ತಿ ಬಸವೇಶ್ವರ ದೇವಾಲಯದ ಮುಂದುವರೆದ ಭಾಗ. ಇಲ್ಲಿನ ರಂಗಮಂಟಪವು ಮೂರು ದಿಕ್ಕುಗಳಲ್ಲಿ ತ್ರಿಕೋನಾಕಾರದ ಹನ್ನೆರಡು ಸ್ತಂಭಗಳನ್ನು ಹೊಂದಿದೆ ಮತ್ತು ಎಂಟು ಅಡಿ ಎತ್ತರ, ನಾಲ್ಕು ಅಡಿ ಅಗಲ. ಅಲ್ಲಿ ನಾವು ಐದು ಅಡಿ ಎತ್ತರದ ಗಣೇಶ ಮತ್ತು ಸುಬ್ರಹ್ಮಣ್ಯ ಮೂರ್ತಿಗಳು ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗವನ್ನು, ಮಂಟಪದ ಮೇಲ್ಛಾವಣಿಯನ್ನು ಬೆಂಬಲಿಸುವ ಅಲಂಕೃತ ಕಂಬಗಳು ಬುಡದಿಂದ ರಾಜಧಾನಿಯ ಕತ್ತಿನವರೆಗೆ ಏಕಶಿಲಾ ವಿಗ್ರಹಗಳಾಗಿವೆ. ಮೂರು ಪ್ರವೇಶ ದ್ವಾರಗಳಿದ್ದು, ಪ್ರತಿ ದ್ವಾರಗಳು ಪಾಶ್ಚಿಮಾತ್ಯ ಚಾಳುಕ್ಯ ವಾಸ್ತುಶಿಲ್ಪದ ಮೇಲೆ ಪ್ರಭಾವ ಬೀರುವ ಸಾಂಪ್ರದಾಯಿಕ ವಿನ್ಯಾಸದೊಂದಿಗೆ ಸುಂದರವಾಗಿ ಅವತರಿಸಲ್ಪಟ್ಟಿವೆ. ಶ್ರೀ ಭುವನೇಶ್ವರಿ ದೇವಿ ವಿಗ್ರಹವು ಮುಖ್ಯ ದ್ವಾರದಲ್ಲಿ ಸುಂದರವಾಗಿ ಅವತರಿಸಲ್ಪಟ್ಟಿದೆ. ಇದಿಷ್ಟು ಕೂಡ ಶ್ರೀ ಕುರುವತ್ತಿ ಬಸವೇಶ್ವರ ದೇವಾಲಯದ ವೈಶಿಷ್ಟ್ಯತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ ಪ್ರತಿ ವಿಡಿಯೋಗಳನ್ನು.
Thanks for watching.